ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತನ ಅಕ್ಕ ಶರು, ಶರು ಮುಂದೆ ನಿಂತಿರ್ತಕ್ಕಂಥ ಆ ಮಾಸ್ಕ್ ಮ್ಯಾನ್ ಯಾರಪ್ಪ ಅದು? ಶರುಗೆ ಹೆಲ್ಪ್ ಮಾಡ್ತಿರ್ತಕ್ಕಂಥದ್ದು ಯಾರಿರ್ಬೋದು? ಬಜರಂಗಿ ಏನಾದರೂ ಇರಬಹುದಾ? ಇದರ ನಡುವೆ ಇಲ್ಲಿ ದತ್ತನ ಹಳೆಯ ಪ್ರೀತಿ ರೀ ಎಂಟ್ರಿ ಆಗಿದೆ. ಹಾಗಿದ್ರೆ ದೃಷ್ಟಿಗೆ ತನ್ನ ಅಕ್ಕನೇ ತನ್ನ ಗಂಡನ ಹಳೆಯ ಪ್ರೀತಿ ಅಂತಕ್ಕಂಥ ವಿಷಯ ಗೊತ್ತಾಗೇ ಬಿಡುತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಂಗೆ ದೃಷ್ಟಿ ತನ್ನ ಅಕ್ಕ ಬಂದಿದ್ದಾರೆ ಅನ್ನೋ ವಿಷಯ ಹೇಳಿದ್ದಾರೆ. ಕಿಶೋರ್ ಅವರ ಒಂದು ಸಹಾಯದಿಂದ ದೃಷ್ಟಿಗೆ ಅವಳ ಅಕ್ಕ ರೂಪ ಸಿಕ್ಕಿದ್ದಾರೆ. ಈ ಕಡೆ ದೃಷ್ಟಿ ತನ್ನ ಅಕ್ಕನ ನೋಡೋಕೆ ಬನ್ನಿ ಅಂತ ಹೇಳಿ ದತ್ತನಿಗೆ ಹೇಳಿದಾಗ ದತ್ತ ಟೈಮ್ ಇಲ್ಲ, ಅದು ಇದು ಅಂತ ಹೇಳ್ತಾರೆ. ಬಟ್ ದೃಷ್ಟಿ ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡಿದ ತಕ್ಷಣ ದತ್ತ ಬಾಯ್, ಟೈಮ್ ಆದಾಗ ಬಂದು ನೋಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ತಿಂಡಿಗಳನ್ನೆಲ್ಲ ಮಾಡಿಕೊಂಡು ತಗೊಂಡು ಹೋಗಿದ್ದಾಳೆ. ಅಲ್ಲಿ ದೃಷ್ಟಿಗೆ ಅಕ್ಕ ಸಿಕ್ಕಿರ್ಬೋದು, ಬಟ್ ಅಕ್ಕ ದೃಷ್ಟಿನ ಕಂಡುಹಿಡಿತಾ ಇಲ್ಲ. ಇದರಿಂದ ದೃಷ್ಟಿಗೆ ತುಂಬ ಬೇಜಾರಿದೆ. ಆ ಕಡೆ ಚೆನ್ನಮ್ಮ ಬಂದಿದೆ, ದೃಷ್ಟಿ ಬೇಜಾರು ಮಾಡ್ಕೋಬೇಡ, ಮೊದಲು ಹೇಗಿದೆ ಈಗ ಹೇಗಿದೆಯಾ, ತುಂಬ ಬದಲಾಗಿರತ್ತಲ್ವ, ಹಾಗೆ ಅವಳು ಕಂಡಿಡ್ದಿಲ್ಲ ಆ ಕಾರಣಕ್ಕೆ, ಖಂಡಿತ ನಿಧಾನಕ್ಕೆ ಹೋದಾಗೆ ಅವಳಿಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿದಾಗ ಈ ಕಡೆ ದೃಷ್ಟಿಗೆ ತುಂಬ ಬೇಜಾರಾಗುತ್ತೆ. ತದನಂತರ ಅವಳು ಗೊತ್ತಾಗುತ್ತೆ, ಹೌದಲ್ವಾ, ನಾನು ಚಿಕ್ಕದ್ರಲ್ಲಿ ಬೇರೆ ರೀತಿ ಇದೆ, ಆ ಫೋಟೋ ತೋರಿಸಿದ್ರೆ ಅಕ್ಕ ಕಂಡುಹಿಡಿಬಹುದು ಅಂತ. ಹಾಗಾಗಿ ಅವಳು ತನ್ನ ಹಳೆ ಚಿಕ್ಕ ಪುಟ್ಟ ಫೋಟೋನ ತಗೊಂಡು ಬಂದು ತೋರಿಸ್ತಾಳೆ. ತೋರಿಸಿದಾಗ ದೃಷ್ಟಿನ ನೋಡಿ ಮತ್ತೆ ಕಂಡುಹಿಡಿಯೋದಿಲ್ಲ ಆ ಕಡೆ ಸೀಮಾ. ಅವಳು ತನ್ನ ತಂಗಿ ಫೋಟೋದಲ್ಲಿರೋದು ಅಂತ ಗೊತ್ತಾಗುತ್ತೆ, ಬಟ್ ದೃಷ್ಟಿ ಅದು ಅಂತ ಗೊತ್ತಾಗಲ್ಲ. ಯಾಕಂದರೆ ಅವಳ ತಂಗಿ ತುಂಬ ಬೆಳ್ಳಗಿದ್ರು, ಬಟ್ ಇವಾಗಿರೋ ದೃಷ್ಟಿ ಕಪ್ಪಗಿದ್ದಾಳೆ. ಹಾಗಾಗಿ ಕಂಡುಹಿಡಿಯೋದು ಆಕೆಗೆ ತುಂಬ ಕಷ್ಟ ಆಗ್ಬಿಡುತ್ತೆ ರೂಪಾಗೆ. ಹಾಗಾಗಿ ಈ ಕಡೆ ದೃಷ್ಟಿಗೆ ಮತ್ತೆ ಬೇಜಾರಾಗುತ್ತೆ. ಬಟ್ ಅವಳು ಗೊತ್ತಾಗ್ಬಿಡತ್ತೆ, ಅಕ್ಕ ಯಾಕೆ ನನ್ನ ಕಂಡುಹಿಡಿತಾ ಇಲ್ಲ, ಇಲ್ಲಿ ನಾನು ಬೆಳಗಿದ್ದೀನಿ, ಈಗ ಕಪ್ಪಗಿದ್ದೀನಿ, ಅದಕ್ಕೆ ಅವಳು ಕಂಡುಹಿಡಿತಿಲ್ಲ ಅಂತ ಅಂದ್ಕೊಂಡು ಹೋಗಿದ್ದ ತನ್ನ ಕಪ್ಪು ಮಸಿಯನ್ನು ತೊಳೆದು ಬಂದು ಇಲ್ಲಿ ಅಕ್ಕನ ಮುಂದೆ ನಿಂತ್ಕೋತಾಳೆ. ಅಕ್ಕನ ಮುಂದೆ ನಿಲ್ತಿದ್ದಾಗೆ ಅಕ್ಕಂಗೆ ಆಶ್ಚರ್ಯ ಆಗುತ್ತೆ. ತದನಂತರ ಅವಳು ನನ್ನ ತಂಗಿ ಅನ್ನೋದು ಗೊತ್ತಾಗಿ ಪುಟ್ಟಿ ಅಂತ ಹೇಳಿ ಅಪ್ಕೋತಾರೆ, ಕಣ್ಣೀರು ಹಾಕ್ತಾರೆ. ಒಂದು ಒಳ್ಳೆ ಎಮೋಷ್ನಲ್ ಸೀನ್ ಅಂತ ಹೇಳ್ಬೋದು ಇಲ್ಲಿ ದೃಷ್ಟಿ ಮತ್ತು ಅವರ ಅಕ್ಕಂದು. ತದನಂತರ ಫೋಟೋದಲ್ಲಿ ಯಾಕೆ ಇವಳು ಕಪ್ಪಿದ್ದಾಳೆ ಅಂತ ಕೂಡ ಕೇಳಿದಾಗ ಅಲ್ಲಿ ಅಮ್ಮ ನನ್ನಿಂದಾನೇ ನೀನು ಬಿಟ್ಟು ಹೋದ್ಮೇಲೆ ದೃಷ್ಟಿ ಕೂಡ ಬಿಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅವಳ ಮೇಲೆ ಯಾರೂ ಕಣ್ಣು ಹಾಕಬಾರ್ದು ಅಂತ ಅವಳನ್ನ ಕಪ್ಪು ಮಸಿ ಬಳಿದ್ಬಿಟ್ಟೆ. ನಿಜವಾಗ್ಲೂ ಇವತ್ತು ಅವಳದ್ರಿಂದ ಅನುಭವಿಸ್ತಿದ್ದಾಳೆ. ಗಂಡಂಗೂ ಕೂಡ ಗೊತ್ತಿಲ್ಲ ಅವಳ ರಿಯಲ್ ಬಣ್ಣ ಏನು ಅಂತ. ಪ್ರತಿ ಕ್ಷಣ ಕಷ್ಟದಲ್ಲೇ ತಳ್ತಿದ್ದಾಳೆ. ನಿಜವಾಗ್ಲೂ ಅವಳಿಗೆ ಕಷ್ಟ ಆಗ್ಬಿಟ್ಟಿದೆ ನಾನು ಮಾಡಿರೋ ಕೆಲಸದಿಂದ ಅಂತ ಹೇಳಿದಾಗ ಈ ಕಡೆ ದೃಷ್ಟಿ ತನ್ನ ಗಂಡ ದೇವ್ರಂತವ್ರಕ್ಕ, ಆ ರೀತಿ ಏನಿಲ್ಲ, ನನಗೆ ಯಾವುದೇ ರೀತಿ ಕಷ್ಟ ಇಲ್ಲ, ನಿಜವಾಗ್ಲೂ ನನ್ನಂಥ ಗಂಡನ ಪಡೆಯೋಕೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು, ಸಾರಿ ನನಗಿರೋ ಅಂಥ ಗಂಡನ ಪಡೆಯೋಕೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಆ ಕಡೆ ಅಕ್ಕಂಗೂ ಕೂಡ ಗೊತ್ತಾಗಿದೆ ತನ್ನ ಹಳೆಯ ಪ್ರೀತಿ ದತ್ತಾನೇ ತನ್ನ ತಂಗಿಯ ಗಂಡ ಅಂತ ಹೇಳಿ. ನಿಜವಾಗ್ಲೂ ಆಕೆಗೆ ಒಂದಷ್ಟು ಹಳೆ ನೆನಪುಗಳು ಕೂಡ ನೆನಪಾಗತ್ತೆ ತನ್ನ ದತ್ತನ ಜೊತೆ ಕಳೆದಿರ್ತಕ್ಕಂಥದ್ದು. ನಂತರ ಅಕ್ಕನಿಗೋಸ್ಕರ ಪ್ರೀತಿಯಿಂದ ಅಡುಗೆ ಮಾಡ್ಕೊಂಡು ಬಂದಿರ್ತಾಳೆ ದೃಷ್ಟಿ, ಅದನ್ನು ಅಕ್ಕಂಗೆ ಬಡಿಸ್ತಾಳೆ ಕೂಡ. ಅಕ್ಕ ಊಟ ಮಾಡಿ ಕೈ ತೊಳೆಯೋಕೆ ಅಂತ ರೂಮಿಗೆ ಹೋಗಿ ಅಡುಗೆ ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಈ ಕಡೆ ಯಾರು ಬಾಗಿಲು ತಟ್ಟದಾಗ ಆಗುತ್ತೆ. ರಾಜನು ಅಪ್ಪನೂ ಬಂದಿರ್ಬೋದು, ಹೋಗಮ್ಮ ಡೋರ್ ಓಪನ್ ಮಾಡು ಅಂತ ಚೆನ್ನಮ್ಮ ಅವರು ಹೇಳ್ತಾರೆ. ಚೆನ್ನಮ್ಮ ಅವ್ರಿಗೆ ದೃಷ್ಟಿ ಹೇಳಿದಾಗ ಚೆನ್ನಮ್ಮ ಅವರು ಹೋಗಿ ಡೋರ್ ಓಪನ್ ಮಾಡ್ತಾರೆ. ನೋಡಿದ್ರೆ ದತ್ತಾಬಾಯ್ನ ನೋಡ್ತಿದ್ದಾಗೆ ಚೆನ್ನಮ್ಮ ಗಾಬರಿ ಆಗ್ತಾರೆ. ಏನಪ್ಪ ಇದು, ದತ್ತ ಸಾವ್ಕಾರರು ಮನೆಗೆ ಬಂದಿದ್ದಾರೆ, ಆ ಕಡೆ ನೋಡಿದ್ರೆ ದೃಷ್ಟಿ ಅವಳ ನಿಜ ಬಣ್ಣದಲ್ಲಿದ್ದಾಳೆ, ನೋಡ್ಬಿಟ್ರೆ ಏನು ಮಾಡೋದು ಅಂತ.
ಈ ಕಡೆ ದತ್ತ ಕೂಡ ಒಳಗಡೆನೆ ನೋಡ್ತಿದ್ದಾರೆ. ಈ ಕಡೆ ತಿರುಗಿ ನೋಡಿದ್ರೆ ಅಲ್ಲಿ ನಿಜವಾಗ್ಲೂ ದೃಷ್ಟಿ ಇಲ್ಲ. ಬನ್ನಿ ಬುದ್ಧಿ ಅವರೇ ಅಂತ ಹೇಳಿ ಚೆನ್ನಮ್ಮ ಅವರು ದತ್ತನನ್ನ ಒಳಗಡೆ ಕರೆಸ್ಕೊಂಡು ಕೂರಿಸ್ತಾರೆ. ತದನಂತರ ಚೆನ್ನಮ್ಮ ಅವ್ರಿಗೆ ಅಚ್ಚರಿ ಆಗ್ತದೆ, ನನ್ನ ಮಗಳು ಇಲ್ಲೇ ಇದ್ಲಲ್ಲ, ಎಲ್ಲೂ ಹೋದ್ಲು ಅಂತ. ಅಷ್ಟರಲ್ಲಿ ದೃಷ್ಟಿ ಕಪ್ಪು ಮಸಿ ಹಾಕೊಂಡು ಗಂಡನ ಮುಂದೆ ಬಂದು ನಿಂತ್ಕೋತಾಳೆ. ಹೇಗಪ್ಪ ಸಾಧ್ಯ ಆಯಿತು ಇದೆಲ್ಲ ಅಂತ ಚೆನ್ನಮ್ಮ ಅವ್ರು ಕೂಡ ಅನ್ಕೋತಿದ್ದಾರೆ. ದೃಷ್ಟಿ ನಿಜವಾಗ್ಲೂ ಬುದ್ಧಿವಂತೆ, ಪ್ರೆಸೆನ್ಸ್ ಆಫ್ ಮೈಂಡ್ ತುಂಬಾನೇ ಚೆನ್ನಾಗಿದೆ ಆಕೆಗೆ. ಅದೇ ಕಾರಣಕ್ಕೆ ಚೆನ್ನಮ್ಮ ಅವರು ಡೋರ್ ಓಪನ್ ಮಾಡೋಕೆ ಹೋದಾಗಲೇ ಅವಳಿಗೆ ಗೊತ್ತಾಯಿತು ರಾಜು ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸ್ಕೂಲು ಇನ್ನೂ ಕೂಡ ಓಪನ್ ಇರುತ್ತೆ, ಸ್ಕೂಲ್ ಕ್ಲೋಸ್ ಆಗಿರೋದಿಲ್ಲ, ಅಪ್ಪ ಈ ಟೈಮ್ಗೆ ಬರೋದಿಲ್ಲ. ಅಂದಮೇಲೆ ಅವ್ರು ಬಿಟ್ಟು ಕಿಶೋರ್ ಅಣ್ಣನೂ ಸೈಲೆಂಟ್ ಅಣ್ಣನೂ ಬಂದಿರಬೇಕು. ಅವ್ರಿಗೆ ನನ್ನ ರಿಯಲ್ ಫೀಸ್ ಗೊತ್ತಾದರೆ ಏನು ಮಾಡೋದು, ಎಡ್ವರ್ಟ್ ಆಗುತ್ತೆ, ಬೇಡ ಅಂತ ಅಂದ್ಕೊಂಡಿದ್ದೆ. ಕಪ್ಪು ಮಸಿ ಬಳ್ಕೊಂಡು ಬಂದಿರ್ತಾಳೆ. ಬಟ್ ಅಲ್ಲಿ ಬಂದಿರೋದು ನೋಡಿದ್ರೆ ದತ್ತನನ್ನ ನೋಡಿ ನೋಡಿ ಅವಳಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಈ ಕಡೆ ದತ್ತ ಬಾಯ್ ಚೆನ್ನಮ್ಮ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ. ನಾನು ಅವತ್ತು ನಿಮ್ಮ ಮನೆಗೆ ಬಂದಿದ್ದಾಗ ನಾನು ನಿಮ್ಮ ಮನೆಗೆ ಕುಡ್ಕೊಂಡು ಬಂದಿರಲಿಲ್ಲ, ಬಟ್ ಮತ್ತೆ ಹೇಗೆ ಬಂತು ಅಂತ ನಾನು ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ ಅಂದಾಗ, ಅಯ್ಯೋ ಬುದ್ಧಿಯವರೇ, ನೀವ ಕ್ಷಮೆ ಕೇಳ್ತಿದ್ರ, ಆ ರೀತಿ ನಮ್ಗೇನೂ ಬೇಜಾರಾಗಿಲ್ಲ ಬಿಡಿ ಅಂತಿದ್ದಾರೆ. ಜೊತೆಗೆ ಈ ಕಡೆ ನಿಮ್ಮ ಮಗಳು ಏನೋ ಹೇಳಿದ್ರು, ನಿಮ್ಮ ದೊಡ್ಡ ಮಗಳು ಬಂದಿದ್ದಾಳಂತೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ದತ್ತ ಹೇಳಿದಾಗ, ಒಂದು ನಿಮಿಷ ಬುದ್ಧಿ ಅವರೇ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಆಲ್ರೆಡಿ ಅಲ್ಲಿ ರೂಪ ತನ್ನ ಹಳೆಯ ಪ್ರೀತಿ ದತ್ತನನ್ನ ನೋಡಿ ಅವಳ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ಲು. ತನ್ನ ದತ್ತ ಅವಳನ್ನ ಪ್ರೀತಿ ಮಾಡಿದ್ದು, ಸೈಕಲ್ ಸವಾರಿ ಮಾಡಿದ್ದು, ಪ್ರೀತಿಯಿಂದ ಮಾತಾಡಿದ್ದು, ಪ್ರೀತಿಯಿಂದ ಕಳೆದ ಕ್ಷಣಗಳು, ಪ್ರಪೋಸ್ ಮಾಡಿದ್ದು, ಪ್ರಪೋಸ್ ಮಾಡಿದಾಗ ಪ್ರೀತಿಯನ್ನ ದತ್ತನನ್ನ ಒದ್ದಿದ್ದು, ಕೇಕೆ ಹಾಕಿದ್ದು, ಅಣಗಿಸಿದ್ದು ಎಲ್ಲ ಕೂಡ ನೆನಪಾಗಿದೆ. ಅವಳ ಬಗ್ಗೆ ಅವಳಿಗೆ ಗಿಲ್ಟ್ ಫೀಲ್ ಆಗ್ತದೆ, ಜೊತೆಗೆ ಅವಳ ಬಗ್ಗೆ ಅವಳಿಗೆ ಅಸಹ್ಯ ಆಗ್ತದೆ. ನಿಜವಾಗ್ಲೂ ಗಿಲ್ಟ್ ಫೀಲ್ ಮಾಡ್ಕೊಂಡಿದ್ದೆ, ತನ್ನ ಬಗ್ಗೆ ತಾನೇ ಅಸಹ್ಯ ಪಟ್ಕೊಂಡಿದ್ದೆ, ನಿಜವಾಗ್ಲೂ ರೋಸಿ ಹೋಗ್ತಿದ್ದಾಳೆ ಅಲ್ಲಿ ರೂಪ ಅಂತ ಹೇಳ್ಬೋದು. ಈ ಕಡೆ ಬಾಮ ರೂಪ ಅಲ್ಲಿ ದೃಷ್ಟಿ ಕಂಡ ಬಂದಿದ್ದಾರೆ, ಸಾಹುಕಾರು ನಿನ್ನನ್ನು ನೋಡೋಕೆ ಬಂದಿದ್ದಾರೆ ಬಾಯಿಲಿ ಅಂತ ಹೇಳಿ ಕರೀತಿದ್ದಾರೆ. ಬಟ್ ಅಲ್ಲಿ ರೂಪ ಹೋಗೋದಕ್ಕೆ ಒಪ್ಕೋತಿಲ್ಲ. Because ಹೋದ್ರೆ ಗೊತ್ತಾಗತ್ತೆ ದತ್ತಾಬಾಯಿಗೆ ನಾನು ದೃಷ್ಟಿ ಅಕ್ಕ ಅಂತ ಹೇಳಿ, ಬೇಡ ಅಂತ ಹೇಳಿ ಮುಖ ತೋರ್ಸೋಕ್ಕೂ ಅವಳಿಗೆ ನಾಚಿಕೆ ಆಗ್ತದೆ. ಹಾಗಾಗಿ ಅವಳು ಹೋಗೋದಕ್ಕೆ ಒಪ್ಕೋತಾ ಇಲ್ಲ. ಈ ಕಡೆ ಚೆನ್ನಮ್ಮ ಅವ್ರಿಗೆ ಗೊತ್ತಾಗ್ತಿಲ್ಲ ತನ್ನ ಮಗಳು ಯಾಕೆ ಬರ್ತಿಲ್ಲ ಅಂತ. ಅವ್ರು ಅನ್ಕೋತಿದ್ದಾರೆ, ಅಯ್ಯೋ ನನ್ನ ಮಗಳಿಗೆ ಯಾರನ್ನ ಕಂಡುಹಿಡಿಯೋದಿಲ್ಲ, ಬೆಚ್ಚುತ್ತಾಳೆ, ಅವಳ ಬದುಕಲ್ಲಿ ಏನೋ ಆಗಿರ್ಬೋದು, ಅದೇ ಕಾರಣಕ್ಕೆ ಬರ್ತಿಲ್ವೇನೋ ಅಂತ ಅವ್ರು ಅನ್ಕೋತಿದ್ದಾರೆ. ತುಂಬ ಪೂಸಿ ಮಾಡ್ತಿದ್ದಾರೆ, ಕನ್ವಿನ್ಸ್ ಮಾಡ್ತಿದ್ದಾರೆ ಬಾ ಅಮ್ಮ ಅಂತ. ಬಟ್ ಹೋಗೋದಕ್ಕೆ ಒಪ್ಕೊಳ್ದೇ ಇದ್ದಾಗ ಅಮ್ಮಂಗೆ ತನ್ನ ಮಗಳು ಎಷ್ಟು ಘಾಸಿ ಆಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಮಗಳನ್ನ ಸಮಾಧಾನ ಮಾಡ್ತಾರೆ. ತದನಂತರ ಅತ್ತ ಕಡೆ ನೋಡಿದ್ರೆ ಶರು ಮನೆಯಲ್ಲಿ ಇಲ್ಲದೇ ಇದ್ರೂ ಕೂಡ ನಾನು ಇದೀನಿ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಯಿಂದ ಹೊರಡ್ತಾರೆ. ಬಟ್ ಅದನ್ನು ಹೇಮಾ ನೋಡ್ಬಿಡ್ತಾರೆ. ಏನಪ್ಪ ಇದು, ಅಕ್ಕ ಹೇಳ್ದೆ ಕೇಳದೆ ಹೋಗ್ತಿದ್ದಾಳೆ, ನಾವೆಲ್ಲ ಒಂದೇ ಟೀಮ್ ಅಂತ ಹೇಳ್ತಾಳೆ, ಬಟ್ ಮುಚ್ಚಿಟ್ಟು ಎಲ್ವನ ಕೂಡ ಮಾಡ್ತಾಳಲ್ಲ, ಏನು ಚಿನ್ಮಯ್ ಮತ್ತು ನೇತ್ರ ವಿಷಯಕ್ಕೇನಾದರೂ ಹೋಗ್ತಾ ಇರ್ಬೋದಾ ಅಂತ ಅನ್ಕೊಂಡಂತ ಹೇಮಾ ಅಲ್ಲಿ ಶರುಗೆ ಕಾಲ್ ಮಾಡ್ತಾರೆ. ಶರು ಕ್ಯಾಬಲ್ಲಿ ಹೋಗ್ತಿರ್ತಾರೆ. ಅಕ್ಕ ನಿನ್ನ ಜೊತೆ ನಾನು ಮಾತಾಡಬೇಕು, ರೂಮಿಗೆ ಬರಲಾ ಅಂತ ಕೇಳ್ತಾರೆ. ಅವ್ರಿಗೆ ಗೊತ್ತು ಹೊರಗಡೆ ಹೋಗ್ತಿದ್ದಾರೆ ಶರು ಅಂತ, ಆದರೂ ಕೂಡ ಟೆಸ್ಟ್ ಮಾಡ್ತಿದ್ದಾರೆ ಹೇಮಾ. ಆದರೆ ಶರು ಮಾತ್ರ ಇಲ್ಲ, ನಾನು ರೆಸ್ಟ್ ಮಾಡ್ತಿದ್ದೀನಿ, ನಂಗೆ ರೆಸ್ಟ್ ಬೇಕು, ಈಗೇನು ಮಾತಾಡೋಕ್ಕಾಗಲ್ಲ, ನೀನು ರೂಮ್ ಹತ್ರ ಬರಬೇಡ ಅಂತ ಹೇಳಿ ಶರು ಸುಳ್ಳು ಹೇಳ್ತಾರೆ. ಬಟ್ ಶರು ಗೊತ್ತಿಲ್ಲ ಹೇಮಾ ನನ್ನ ನೋಡಿದಾಳೆ ಅಂತ. ಬಟ್ ಇಲ್ಲಿ ಹೇಮಾ ಕೈಗೆ ಶರು ಸಿಕ್ಕಿಬಿದ್ರು.
ಸುಳ್ಳು ಹೇಳಿ ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಹೇಮಾಗೆ ಕನ್ಫ್ಯೂಷನ್ ಆಗ್ತದೆ. ಹಾಗಿದ್ರೆ ಎಲ್ಲಿ ಹೋದ್ರು? ಯಾವುದೋ ಒಂದು ಪಾಳು ಬೆಟ್ಟದ ಹತ್ರ ಹೋಗ್ತಾರೆ ಶರು. ಅಲ್ಲಿಗೆ ಅದೇ ಮಾಸ್ಕ್ ಮ್ಯಾನ್ ಯಾರು ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದ್ರು, ಯಾರು ಶರುಗೆ ಪ್ರತಿ ಬಾರಿ ಹೆಲ್ಪ್ ಮಾಡ್ತಿದ್ದಾರೋ ಅದೇ ಮುಸುಕುಧಾರಿ ವ್ಯಕ್ತಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗ ನಿನ್ನಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ನಿಜ ಹೇಳಬೇಕು ಅಂದರೆ ನನಗೆ ನೀನು ಯಾರು ಅಂತಾನೆ ಗೊತ್ತಿಲ್ಲ, ಆದರೂ ಕೂಡ ನಂಗೆ ತುಂಬ ಬಾರಿ ಹೆಲ್ಪ್ ಮಾಡ್ತಿದ್ಯಾ. ನನಗೆ ಎಷ್ಟೋ ಬಾರಿ ದತ್ತನ ಕೈಲೇ ಸಿಕ್ಕಿ ಬೀಳಬೇಕಾಯ್ತು. ಆ ಇಂಪನ ವಿಷಯದಲ್ಲೂ ಕೂಡ ಅವತ್ತು ಕೂಡ ನೀನು ಅವರನ್ನು ಎಸ್ಕೇಪ್ ಆಗೋ ಹಾಗೆ ಮಾಡಿ ನನ್ನನ್ನು ಕಾಪಾಡ್ದೆ, ಇಲ್ಲಾಂದರೆ ನಾನು ಸಿಕ್ಕಿ ಬೀಳ್ತಿದ್ದೆ. ನಿಜವಾಗ್ಲೂ ನೀನು ನನಗೆ ತುಂಬ ಹೆಲ್ಪ್ ಮಾಡಿದ್ಯಾ, ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದ್ಯಾ. ಯಾರು ನೀನು? ಯಾವುದೇ ನಿರೀಕ್ಷೆ ಇಲ್ಲದೆ ಯಾರೂ ಕೂಡ ಈ ರೀತಿ ಮಾಡೋದಿಲ್ಲ. ಏನಾಗಬೇಕು ನನ್ನಿಂದ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಾನು ನಿನ್ನ ಮುಖನ ನೋಡಬೇಕು ಅಂತ ಕೂಡ ಹೇಳ್ತಾರೆ. ಈ ಕಡೆ ಮಾಸ್ಕ್ ಮ್ಯಾನ್, ನೀವು ನನ್ನ ಮುಖ ನೋಡಬೇಕು ಅಂದರೆ, ನಾನು ಯಾರು ಅಂತ ಗೊತ್ತಾಗಬೇಕು ಅಂದರೆ ನೀವು ನನ್ನ ಫ್ರೆಂಡ್ಶಿಪ್ನ ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಶುರು ಅದಕ್ಕೆ ಒಪ್ಕೋತಿದ್ದಾರೆ. ಅತ್ತ ಕಡೆ ದತ್ತಾಬಾಯಿ ಹತ್ರ ಚೆನ್ನಮ್ಮ ಅವ್ರು ಬಂದಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ ಬುದ್ಧಿ, ನನ್ನ ಮಗಳು ತುಂಬ ಗಾಬರಿ ಆಗಿದ್ದಾಳೆ, ಹೆದರ್ಕೊಂಡಿದ್ದಾಳೆ, ಬರ್ತಿಲ್ಲ, ಅವಳು ಬದುಕಲ್ಲಿ ಏನೋ ಆಘಾತ ಆಗಿದೆ ಅನ್ಸುತ್ತೆ, ಅವಳು ಹುಷಾರಾಗ್ತಿದ್ದಾಗೆ ನಾನು ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂದಾಗ ಪರವಾಗಿಲ್ಲ, ಆ ರೀತಿ ಏನೂ ಬೇಜಾರಿಲ್ಲ, ಅವ್ರು ಹುಷಾರಾಗಲಿ ಅಂತ ಹೇಳಿ ದತ್ತ ಹೊರಟು ಬಂದ್ಬಿಡ್ತಾರೆ. ಆದರೆ ಈ ಕಡೆ ಶರು ಮುಂದೆ ನಿಂತಿರ್ತಕ್ಕಂಥ ವ್ಯಕ್ತಿ ಯಾರಿರಬಹುದು? ಬಜರಂಗಿ ಏನಾದರೂ ಇದ್ದಾರಾ? ಬಜರಂಗಿ ಶರುನ ಕಂಡುಹಿಡಿಯೋದಕ್ಕೋಸ್ಕರ ಏನಾದರೂ ಮುಸುಕುದಾರಿಯಾಗಿ ವ್ಯಕ್ತಿಯಾಗಿ ಬಂದು ಶರು ಬಂಡವಾಳವನ್ನು ಬಯಲು ಮಾಡ್ತಾರಾ? ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ತಿದ್ದಾರಾ? ದತ್ತನ್ ಮುಂದೆ ಬಂದು ಶರುವಿನ ಬಣ್ಣವನ್ನು ಬಿಚ್ಚಿಟ್ಟು ಆಕೆಯ ನಿಜ ಬಣ್ಣವನ್ನು ಬಯಲಿಗೆ ಎಳಿತಾರ ಬಜರಂಗಿ ದತ್ತನ ಮುಂದೆ? ದತ್ತನಿಗೆ ತನ್ನ ಅಕ್ಕ ಏನು ಅನ್ನೋ ಸತ್ಯ ಗೊತ್ತಾಗೇ ಬಿಡತ್ತಾ? ಅಥವಾ ಬೇರೆ ಯಾರು ಆಗಿರ್ಬೋದಾ? ಬೇರೆ ಯಾರು ಆಗಿದ್ರೆ ಮಾಸ್ಕ್ ಮ್ಯಾನ್ ಯಾರು? ಮುಂದಿನ.